ಕಾಂಗ್ರೆಸ್ ಬಿಜೆಪಿ ಮೇಲಿನ ಕಾಂಗ್ರೆಸ್ ಸರ್ಕಾರ, ಕೃಷ್ಣ ಮಂತ್ರಿ ಮುಖ್ಯಮಂತ್ರಿ, ಎಚ್ ಕೆ ಪಾಟೀಲ್ ನೀರಾವರಿ ಮಂತ್ರಿ, ನನ್ನ ಹೋರಾಟ ಮಾಡಿದ್ರು ಅವರು. ಇದು ಮಲ್ಲೆ ಅಂತ ಆಗ್ಬೇಕಂದಾಗ ಅವ್ರ ಪಕ್ಷ ನೋಡಲಿಲ್ಲ ಎಚ್ ಕೆ ಪಾಟೀಲ್. ಧನ್ಯವಾದ ಹೇಳ್ತೀನಿ ಅವ್ರಿಗೆ ನಾನು. ಅವ್ರು 30,000 ಎಕರೆಗೆ ನೀರು ಕೊಟ್ರಿ ಈ ಭಾಗದಾಗ. ಇಲ್ಲಿ ಯಾರು ಕಬ್ಬು ಬೆಳೆಯಕತ್ತೀರಿ? ಎಚ್ ಕೆ ಪಾಟೀಲ್ ನಡೆಸ್ರಿ, ಬಿಜೆಪಿ ಶಾಸಕರು ನಡೆಸ್ಬೇಕು ನೀವೆಲ್ಲ. ಇದು ಇದ್ರಾಗ ಈ ಕಾಂಗ್ರೆಸ್ ಶಾಸಕ ಶಿವಾನಂದ ಪಾಟೀಲ್ ಅಂತ ಕುಲಿಗೇಡಿ ಶಾಸಕರ ಪಾತ್ರ ಏನೂ ಇಲ್ಲ, ಏನೂ ಇಲ್ಲ, ಒಂದು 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 ಕ್ಷಣನೂ ಇಲ್ಲ. ಇದನ್ನ ನಿಮ್ಮ ಮುಂದೆ ಹೇಳಕತ್ತ ಅವ್ರ ಮುಂದೆ ಹೇಳಿದ ಅವ್ರು. ಕುಡಿಯುವ ನೀರು ಹಳ್ಳಿಗಳಿಗೆ ನೀರು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಮೂರನೇ ಬಸುತ್ತ ಪೂಜೆ ಮಾಡಿ ಕೆರೆ ತುಂಬುವಂಥದ್ದು ಇರ್ಬೋದು. 2012ರ ಬಸವರಾಜ ಬೊಮ್ಮಾಯಿ ಅವರು ಮರ್ತ ಬಿಟ್ಟಿವಿ ನಾವು ವಿಜಯಪುರ ಜಿಲ್ಲೆ ಜನ. ಕೆರೆ ತುಂಬ ಬಾವಿ ತುಂಬಾಕತ್ತಾವ, ಬೋರ್ ಚಾರ್ಜ್ ಹಾಕತ್ತಾವ, ಕಬ್ಬು ಬೆಳೆಯಕತ್ತೀರಿ. ಯಾರು ಪುಣ್ಯ ಇದು? ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರು, ಯಡಿಯೂರಪ್ಪನವರು, ಸದಾನಂದ ಗೌಡರು ಪುಣ್ಯ ಇದೆಲ್ಲ. ಇರ್ಲಿ ಹೋಗ್ಲಿ. ಇಲ್ಲಿ ಐಬಿ ಕಟ್ಟಡ ಇದು ಯಾರು? ಬಿಜೆಪಿ ಹೊಸ ಐಬಿ, ಎಸ್ ಐಬಿ, 4 ಐಬಿ, ಮುಳವಾಡಕ್ಕೊಂದು, ಬಾಗೇವಾಡಿಗೆ ಒಂದು, ಕೊಲ್ಲಾರಕ್ಕೆ 2 ಐಬಿ. ಈಗ ಹೊಸ ಶಿವಾನಂದ ಕಟ್ಟಾಕತ್ತಾರ, ಕಟ್ಲಿ, ಅವ್ರ ಸಲ ಕಟ್ಟಾಕತ್ತಾರ ಕೇಳ ಸರ್ಕಾರದ. ಇವೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿರ್ತಕ್ಕಂಥ 8 ತಾಲೂಕಿಲ್ಲಿ 31 ಜಿಲ್ಲೆ ಬರ್ತಾವೆ. ಎಲ್ಲ ಎಂಟು ತಾಲೂಕು ತೊಗೊಂಬರ್ರಿ ನೋಡಲಿ, ಸವಾಲ್ ಹಾಕ್ತಾನೆ ಇಡೀ ರಾಜ್ಯಕ್ಕೆ. 12 ವರ್ಷ ಆತ ಅಲ್ಲಿ ಇದು ಆಗಲ್ಲ, ಒಂದು ಕಾರ್ಯ ಆಗಲ್ಲ ಯಾವುದು. ಮತ್ತೆ ಅಭಿವೃದ್ಧಿ ಶಾಸಕ ಶಿವಾನಂದ ಪಾಟೀಲ್ ನಿನ್ನ ಅದಾಗ ಮೀಡಿಯಾದವ್ರು ಕೇಳಿದ್ರು, 35 ಲಕ್ಷ ಸಾಕಂತ ಹೇಳಿದ್ ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಧಾನಸಭೆ ಹೇಳ್ತಂದ್ರೆ ಅವ್ರು ಕೇಳಿದಾರ, ರೈತರು ನಮಗೆ ಹೇಳ್ಯಾರ. ಇಲ್ಲ ಅಂದ್ರೆ ಬಂದು ಅಣಿ ಮಾಡ್ಲಿ. ನಾ ಹೇಳಿಲ್ಪ ಹಂಗ 35 ಲಕ್ಷ ಹೇಳಿಲ್ಲ ನಾನು, ನೀವ್ ಎಷ್ಟು ಬೇಡ್ತಾರ ಕೊಡ್ಸಾಕ ನಾನು ಪ್ರಯತ್ನ ಮಾಡ್ತೀನಿ ಹೇಳ್ಬೇಕು ನೋಡೋಣ. ಈಗ ಇಲ್ಲ ಮಂಗಳವಾರ ಸಂಪುಟ ಸಭೆ ಅಂತ ಹೇಳಪ್ಪ ಬಂದ್ರು ನೋಡೋಣ. 55 ಎಕರೆಗೆ 60 ಕೊಡು ಸುಡು ದಮ್ಮಿದ್ರ 60 ಲಕ್ಷ ಎಕರೆ ನೀರಾವರಿ ಕೊಡು, ಒಣಬೇಸಾಯಕ್ಕೆ 45 ಬೇಡ 50 ಲಕ್ಷ ಕೊಡು. ಅವಾಗ ನೀನ್ ನಾನೇ ಹಾರ ಹಾಕ್ಬಿಡ್ತೀನಿ, ಇದೇ ಜಾಗದ ಹಾರ ಹಾಕಿ ಸನ್ಮಾನ ಮಾಡಿಬಿಡ್ತೀರ ಶಿವಾನಂದ ಪಾಟೀಲ್ರಿ. ದಮ್ಮಿದ್ರ ಮಾಡಿ ತೋರ್ಸ. ಗೋಳ ಮಾತಾಡೋದಲ್ಲ ಇಲ್ಲಿ. ನಾ ಇಲ್ಲ ಏನು ಹೇಳಿಲ್ಲ, ಹೇಳದೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದೀವಿ. ಏನ್ ಮಾಡಿ ರೈತರಿಗೆ ಭೂಮಿ ಕಳ್ಕೊಂಡವ್ರು? ನನಗೆ ಬಾಲ್ಯ ನೆನಪಕ್ಕಂತ ಇವತ್ತು ಹೊಳಿದಂಡೆಗಡ ಆ ಅವ್ರಿ ಬೇಳೆ ಮೇವು, ಹುಲ್ಲು, ಜೀಲಿ ತಪ್ಪಲ, ಅಲ್ಲಿ ಜೇನುಗಳು ಹೆಂಗಿದ್ವು ಅಂದ್ರೆ ದನಗಳು ತಿನ್ನುವುದಲ್ಲ ಮೇವು, ಮನುಷ್ಯರು ತಿನ್ಬೇಕಂತ ಫಲವತ್ತಾದ ಮೇವು ಅಲ್ಲಿ ಅಂತ ಹೇಳಿ ಕೊಲ್ಲಾರದ ಹೈನ ಪ್ರಸಿದ್ಧ ಆಗೈತೆ. ಗೊತ್ತಿರಲಿ ನಿಮಗೆ, ಸುಮ್ಮನೆ ಪ್ರಸಿದ್ಧ ಆಗಿಲ್ಲ ಅದು. ಇಡೀ ಡ್ಯಾಮ್ನೊಳಗ ಇಡೀ ಕೃಷ್ಣಾ ನದಿ ಹುಟ್ಟಿ ಸಮುದ್ರ ಸೇರ್ತಕ್ಕಂಥ ಸಂದರ್ಭದಲ್ಲಿ ಕೊಲ್ಲಾರದಲ್ಲಿ ಮಾತ್ರ 3 ಕಿಲೋಮೀಟರ್ ಕೃಷ್ಣಾ ನದಿ ಒಳಗೆ ಹರಿದೈತೆ ಅದು. ಉಳಿದ ಕಡೆ ಕಡವಂಡೆ ಐತಿ, ಏನೂ ಬೆಳಿತಿದ್ದಿಲ್ಲ ಅಲ್ಲಿ. ಇಲ್ಲಿ ಬದನೆಕಾಯಿ, ಪೇರ್ಲನ್ನ, ಬನ್ನಿ ಗಿಡಕ್ಕೆ ನೀರೇ ಹಾಸ್ತಿದ್ದಿಲ್ಲ ನಾವು. ಹಚ್ಚಾಗ ಒಂದ್ ನೀರ್ ಹಾಕಿದ್ರೆ ಸಾಕು, ಕಾರುಣಿತನ ಜೂನ್ 22 ದಿನ ಬನ್ನಿ ಕತ್ತಿದ್ದೇವೆ ನಾವು. ಹಸಿ ಬಾಳೆ ಏನು ಕೂಸಲಾರ ಬನ್ನಿ ಕತ್ತಿ ಅಂತ ಫಲವತ್ತಾದ ಭೂಮಿ ನಾವು ಕಳ್ಕೊಂಡೇವು. ಪೇರ್ಲ ಹಣ್ಣ ಎಂತ ಪೇರ್ಲ ನಾವು ಕೊಲ್ಹಾರದ ಮೀನ ಅದೈತಿ ಇನ್ನೂ ಕೂಡ. ಆದ್ರೆ ಇವೆಲ್ಲ ಇದ್ದಂತ ಇದು ವ್ಯವಸ್ಥೆಯನ್ನು ಕಳ್ಕೊಂಡೇವಲ್ಲ, ಕಳ್ಕೊಂಡ ಮ್ಯಾಗ ಇದಕ್ಕೆ ಚಿಂತನೆ ಮಾಡ್ತಕ್ಕ ಒಂದ್ರ ಬೇಕಲ್ಲ. ಏನ್ ಮಾಡಿದ್ರಿ? 2012ರ ನಾವು ಕೆರೆ ತುಂಬದ ಪೂಜಾ ಮಾಡಿದ್ವಿ. 5 ಬೆಳ್ಳಿಗಡೆ ಕೊಟ್ಟಿನಿ ನಾನು ಜಗದೀಶ್ ಶೆಟ್ಟರ್ಗೆ ಮತ್ತು ಬೊಮ್ಮಾಯಿಯವ್ರಿಗೆ. ಈ ಜಿಲ್ಲೆಗೆ ನಿಜವಾದ ಭಗೀರಥ ಯಾರು ಅವ್ರದ ಜಗದೀಶ್ ಶೆಟ್ಟರು ಮತ್ತು ಬಸವರಾಜ ಬೊಮ್ಮಾಯಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಹೀಗಾಗಿ ಇವತ್ತು ನಾವು ಒತ್ತಾಯ ಮಾಡ್ತೀವಿ. ಈಗ ಮಂಗಳವಾರ ಏನು ಸಭೆ ಕರೆದಿರಿ, ಆ ಸಭೆಯೊಳಗ ನಮ್ಮ ಬೇಡಿಕೆ ಏನೈತಿ, 1 ಎಕರೆ ನೀರಾವರಿಗೆ 55 ಲಕ್ಷ ರೂಪಾಯಿ ಕೊಡ್ಬೇಕು, 1 ಎಕರೆಗೆ. ಒಣ ಬೇಸಾಯಕ್ಕೆ 45 ಲಕ್ಷ ರೂಪಾಯಿ ಕೊಡಬೇಕು. ಕಣ್ಣು ಮುಚ್ಚಿ ಕೊಡ್ಬೇಕು, ನೀವು ಚರ್ಚೆನ ಮಾಡಬಾರ್ದು. ಇದನ್ನ ಚರ್ಚೆ ಬಿಟ್ಟು ಆರ್ಡರ್ ಆಗ್ಬೇಕದು. 1 ಲಕ್ಷ ಹೆಚ್ಚಿಗೆ ಕೊಡ್ಬೇಕು ನೀವು. ಕೊಟ್ಟು ಹೆಸರು ತಗೋರಿ, ಯಾರು ಬೇಯೋದಿಲ್ಲ ನಿಮಗ. ಆ ಒತ್ತಾಯ ಮಾಡ್ತೀವಿ ನಾವು. ಇದನ್ನ ಹವೆಗಳಿಂದ ಬಂದ ತ್ರಾಸ ಕೊಡ್ತಾ ಉದ್ದೇಶ ನಮಗಿಲ್ಲ, ಅದನ್ನ ಮಾಡಂಗಿಲ್ಲ. ಹೀಗಾಗಿ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ನಾಳೆಗೆ ನಾವು ಇದೇ ವೇದಿಕೆಯಲ್ಲಿ ಈ ಬಲಭಾಗಕ್ಕೆ ಬೆಳಗ್ಗೆ 10:30ರಿಂದ ಸಂಜೆ 5:30ವರೆಗೆ ಸರದಿ ಉಪವಾಸ ಅಂತ ಶುರು ಕುಂದಿರ್ತೇವೆ ನಾವು. ಅಂದ್ರೆ ಮನ್ಯಾಗ ಉಂಡಿರ್ಬೋದು ಅವ್ರು, ಆದ್ರೆ 7 ತಾಸಲ್ಲಿ ಕುಂದಿರ್ತೇವೆ. ಅಲ್ಲಿ ಸ್ಟ್ಯಾಂಡಾಗಿ ಯಾರು ಏನೂ ತಿನ್ನುವಂಗಿಲ್ಲ. ನೀರು ಮಾತ್ರ ಕುಡಿಬಹುದು, ತೆಂಗಿನ ನೀರು ಕುಡಿಬಹುದು. ಅದಕ್ಕೆ ಬರ್ಬೇಕು ಹೋರಾಟಕ್ಕೆ. ಎಲ್ಲಿವರೆಗೆ? 15/9/25ರಿಂದ 20/9/25ರವರೆಗೆ ಸರದಿಯ 5 ದಿವಸದ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದಕ್ಕೂ ಈ ಸರ್ಕಾರ ಬಗ್ಲಿಕ್ಕಂದ್ರೆ ಕೊನೆಯ ಅಸ್ತ್ರ ಆಮರಣ ಉಪವಾಸ. ಆಮರಣ ಉಪವಾಸ ನಮಗೆ ಹೊಸದಲ್ಲ. ಈ ಬ್ರಿಡ್ಜ್ ಮಾಡಾಗ ಉಪವಾಸ ಮಾಡೀವಿ, ನೀರಾವರಿ ಮಾಡಾಗ ಉಪವಾಸ ಮಾಡೀವಿ. ನನಗೆ ಕೇಳಿದ್ರೆ 72 ವರ್ಷ ಉಪವಾಸ ಹೆಂಗೆ ಕುಂದಿರ್ತೀರಿ ಅಂತ ಹೇಳಿ, ಆ ಎಲ್ಲ ತಾಕತ್ ಪಡ್ಕೊಂಡ್ರೆ ರಾಜಕೀಯಕ್ಕೆ ಬಂದಿನಿ ಅಂತ ಹೇಳಿದೆ ನಾನು. ದಿವಸ ಟ್ರೈನಿಂಗ್ ಮಾಡ್ತಾ ಬಗ್ಗೆ ಅಂತ ಹೇಳಿದೆ ನಾವು. ನಮ್ಮ ಮನೆಯಾಗ ಕೇಳಿದ್ರೆ ಏ ಉಪವಾಸ ಯಾಕೆ ಹಾಕತ್ತಿರತ್ತೆ ನಮ್ಮ ಮಗ ನಮ್ಮ ಹೆಂಡತಿ ಕೇಳಿದ್ರು ಅವ್ರು. ಮತ್ತೆ ಬದುಕೇನು ಮಾಡೋದು ಹಂಗಾದ್ರೆ ನಮಗೆ ನಮ್ಮ ಜನರಿಗೆ ಕಷ್ಟ ಆದ್ರೆ, ನಮ್ಗೆ ಓಟ್ ಹಾಕಿದವ್ರ ಕಷ್ಟ ಆದ್ರೆ ನಾವ್ ಯಾಕೆ ಬದುಕಬೇಕಿಲ್ಲಿ? ಏನ್ ಅರ್ಥ ಆಯ್ತು ಬದುಕುದಕ್ಕ? ಬದುಕಿಗೆ ಏನ್ ಅರ್ಥ ಆಯ್ತು? ಜಾತಿ ಮತ ಪಂಥ ಇಲ್ಲಿ, ಇಲ್ಲಿ ಪಕ್ಷ ಪಂಗಡ ಇಲ್ಲ, ಇಲ್ಲಿ ರೈತ ಸಂತ್ರಸ್ತ ಸಂತ್ರಸ್ತರೇ. ಹೀಗಾಗಿ 21ನೇ ತಾರೀಕಿನಿಂದ ಆಮರಣ ಮುಗಿಸ್ಕೊಂಡಿರ್ತೀವಿ. ಸಿದ್ದರಾಮಯ್ಯ ಅವರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿ DK Shivakumar ಅವರೇ, ಎಲ್ಲ ಮಂತ್ರಿಗಳೇ, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ RB Timmapur ಅವರೇ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಶ್ರೀ MB Patil ಅವರೇ, ಕಿವಿಗೊಟ್ಟು ಕೇಳ್ರಿ. ಇದು ಹೋರಾಟ ಬರೀ ಘೋಷಣೆ ಅಲ್ಲ, ಘೋಷಣೆ ಅಲ್ಲ. ಇಲ್ಲಿ ಸಂಗಮನಾಥರ ಮೇಲೆ ಆಣಿ ಮಾಡಿ ಹೇಳ್ತೀವಿ, ದ್ಯಾಮವ್ವ ದೇವಿ ಮೇಲೆ ಆಣಿ ಮಾಡಿ ಹೇಳ್ತೀವಿ. 21ನೇ ತಾರೀಕಿಗೆ ನಮ್ಮ ಸಮೀಪದ ರೇಟ್ ಸಿಗ್ಲಿಕ್ಕಂದ್ರ ಇಲ್ಲಿ ನಾವು ಜೀವ ಹೋಗೋರು ಕೂಡ ಆಮರಣ ಉಪವಾಸ ಬಿಟ್ಟು ಹೇಳಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನ ಈ ಹೋರಾಟ ಮೂಲಕ ಮಾಡ್ತೀವಿ. ಇದಕ್ಕೆ ಎಚ್ಚರಗೊಂಡು ತಕ್ಷಣ ನಾಳೆ ಇರ್ತಕ್ಕ ಸಂಪುಟ ಸಭೆಯೊಳಗೆ ಈ ನಿರ್ಣಯ ಕೈಗೊಳ್ಳಬೇಕು ಅಂತ ಒತ್ತಾಯವನ್ನ ಮಾಧ್ಯಮದ ಮುಖಾಂತರ ನಾವು ಮಾಡ್ಲಿಕ್ಕೆ ಬಯಸ್ತೀವಿ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆ ಬಂಧುಗಳಿಗೆ ಮತ್ತೆ ಎಲ್ಲರೂ ಕೂಡ ವಂದನೆಗಳು ಹೇಳಕ್ ಬಯಸ್ತೀನಿ. ಹಾ.